ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ರಕ್ಷಿತಾ. ಇವತ್ತೊಂದು ತುಂಬ ಸ್ಪೆಷಲ್ ಆಗಿರುವ ವಿಡಿಯೋ ಹಾಕ್ತಾ ಇದ್ದೇನೆ. ನಿಮಗೆ ಗೊತ್ತಿರ್ಬೋದು, ಗಣೇಶ ಚತುರ್ಥಿ ಹಬ್ಬ ಹತ್ತಿರ ಬರ್ತಾ ಇದೆ. ಎಲ್ಲರ ಊರಲ್ಲಿರ್ಬೋದು ಅಥವಾ ಎಲ್ಲರ ಮನೆಯಲ್ಲಿರ್ಬೋದು, ಗಣಪತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ ಗಣಪತಿಯನ್ನು ಕೂರಿಸಿ. ಸೊ ಗಣಪತಿ ಮಾಡುವ ಹಿಂದೆ ಏನೆಲ್ಲ ಶ್ರಮ ಇರುತ್ತೆ ಅಥವಾ ಮಾಡೋದು ಹೇಗೆ, ಸೊ ಅದರ ಡೀಟೇಲ್ಸ್ ಬಗ್ಗೆ ನಾನು ಇವತ್ತು ತೋರಿಸ್ಲಿಕ್ಕೆ ಅಂತ ಹೇಳಿ ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇಲ್ಲಿ ಗಣಪತಿ ವಿಗ್ರಹವನ್ನೆಲ್ಲ ಮಾಡಿ ಇದು ಕೊನೆಯ ಹಂತದ ಪೇಂಟಿಂಗ್ ಆಗ್ತಾ ಇದೆ ಅಂತೇಳಿದರೆ, ದೇವರಿಗೆ ವಸ್ತ್ರವನ್ನು ಮಾಡಿ ಅದರ ಮೇಲೆ ಈಗ ಪೇಂಟ್ ಕೊಡ್ತಾ ಇದ್ದಾರೆ. ಇಲ್ಲಿ ಕಿವಿಯಲ್ಲೆಲ್ಲ ಅಂದರೆ ಅವರು ಹೋಲ್ ಮಾಡಿದ್ದಾರೆ, ಅಂದರೆ ದೇವರಿಗೆ ಆಭರಣ ಎಲ್ಲ ಹಾಕಲಿಕ್ಕೆ ಅವರು ಆಪ್ಷನ್ ಇಟ್ಟದ್ದು. ಸೊ ಇದರದ್ದು ಮುಖದ್ದು ಅಥವಾ ಕಣ್ಣಿರ್ಬೋದು, ಅದೆಲ್ಲ ಇನ್ನು ಮಾಡಬೇಕು. ಇಲ್ಲಿ ನೋಡಿ, ಇದರಲ್ಲಿ ಅಂತ ಹೇಳಿದರೆ ಕಿರೀಟವನ್ನು ಮಾಡ್ತಾ ಇದ್ದಾರೆ. ಕೆಲವು ಗಣಪತಿಗೆ ಅಂದರೆ ಬೆಳ್ಳಿದ್ದು ಚಿನ್ನದ ಕಿರೀಟ ಎಲ್ಲ ಇಟ್ಟಿರ್ತಾರೆ, ಕೆಲವು ಗಣಪತಿಗೆ ಹೀಗೆ ಪೇಂಟಲ್ಲಿ ಮಾಡ್ತಾರೆ. ಇವಾಗ ಕೊನೆಗೆ ಇದು ಕಿರೀಟವನ್ನು ಮಾಡ್ತಾ ಇದ್ದಾರೆ. ಒಂದು ಗಣಪತಿಯನ್ನು ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕು ಅಥವಾ ಎಷ್ಟು ತಿಂಗಳುಗಳು ಬೇಕು, ಒಂದು ಮಣ್ಣಿನ ಮುದ್ದೆಯಿಂದ ಅದನ್ನು ಗಣಪತಿಯ ಸ್ವರೂಪ ವಿಗ್ರಹ ತನಕ ಮಾಡಲಿಕ್ಕೆ ಅದರ ಹಿಂದೆ ಶ್ರಮ ಏನೆಲ್ಲ ಇದೆ ಅಂತೇಳಿ ನಮ್ಗೆ ಇವಾಗ ತಿಳಿಸಿಕೊಡ್ತಾರೆ.
ನಾನು ಸದಾಶಿವ ಕುದುರೆಪದವ್ ಅಂತ. ನಮ್ಮದು ಕಲ್ಲಮುಂಡ್ಕೂರು ಗ್ರಾಮದ ಕುದುರೆಪದವಿನಲ್ಲಿ ಸುಮಾರು ನಲವತ್ತ ಎರಡು ವರ್ಷದಿಂದ ನಾನು ಗಣಪತಿ ವಿಗ್ರಹ ತಯಾರಿಕೆ ಮಾಡ್ತಾ ಇದ್ದೇನೆ. ನನ್ನದು ಸಂಸ್ಥೆಯ ಹೆಸರು ಸವಿತಾ ಆರ್ಟ್ಸ್ ಅಂತ. ಬ್ಯಾನರ್, ಬೋರ್ಡು ಮತ್ತು ವಾಹನಗಳ ಪೇಂಟಿಂಗ್ ಇದನ್ನೆಲ್ಲ ಮಾಡಿಕೊಂಡು ಅದರ ಜೊತೆಗೆ ಮೊದಲು ಒಂದು ಗಣಪತಿ ಮಾಡ್ತಿದ್ದೆ, ಈಗ ನೂರ ಎರಡು ಗಣಪತಿ ವಿಗ್ರಹಗಳನ್ನು ಮಾಡ್ತಾ ಇದ್ದೇನೆ. ನಾವು ಗಣಪತಿ ಮಾಡುವಾಗ ತುಂಬ ಜನ ಹೆ ನಮಗೆ ಹೆಲ್ಪರ್ಸ್ ಇದ್ದರು. ಈಗ ಸ್ವಲ್ಪ ಜನರ ಸಮಸ್ಯೆ ಆಗಿದೆ. ಈಗ ನಾವು ನಾನೊಬ್ಬನೇ, ಈ ವರ್ಷ ಅಂತೂ ನಾನೊಬ್ಬನೇ ಗಣಪತಿ ವಿಗ್ರಹಗಳನ್ನು ಮಾಡಿದ್ದೇನೆ. ಮತ್ತು ನನ್ನ ಗಣಪತಿಯ ವಿಶೇಷ ಅಂದರೆ ನನ್ನ ಗಣಪತಿ ಒಳಗೆ ಟೊಳ್ಳಾಗಿರ್ತದೆ, ಒಳಗಡೆ ಏನು ಇರುವುದಿಲ್ಲ, ಟೊಳ್ಳಾಗಿ ಗಣಪತಿ ಮಾಡುವುದು. ಇಲ್ಲದಿದ್ದರೆ ಬೈಹುಲ್ಲು ಏನೋ ವೇಸ್ಟ್ ಪೇಪರೆಲ್ಲ ಹಾಕಿ ಮಾಡ್ತಾರೆ, ಹಾಗಿಲ್ಲ. ಮತ್ತು ಮಣ್ಣಿಂದಲೇ ತಯಾರು ಮಾಡೋದು. ಸಾಧಾರಣ ನಾನು ಆರು ಇಂಚಿಂದ ಹಿಡಿದು ಒಂದು ಏಳು ಫೀಟಿನ ತನಕ ಗಣಪತಿ ಮಾಡ್ತಾಯಿದ್ದೇನೆ. ಸ ಹದಿನಾರು ಸಾರ್ವಜನಿಕ ಗಣಪತಿ ಉಂಟು ನನ್ನ ಹತ್ರ. ವೇಣೂರು, ಪೆರಿಂಜೆ, ಕಾಶಿಪಟ್ಟಣ ಮತ್ತು ಕಾಪಿಕಾಡು, ಪೆರ್ಗುಂಡಿ, ನೀರುಡೆ, ಸುಂಟಿಲ ಪದವು, ಹೀಗೆ ಒಂದು ಹದಿನಾರು ಸಾರ್ವಜನಿಕ ಗಣಪತಿ ಉಂಟು. ಮತ್ತು ಈ ಥರ ಮನೆಯಲ್ಲಿ ಪೂಜಿಸುವಂಥ ಗಣಪತಿಗಳನ್ನು ನಾನು ತಯಾರಿಸಿಕೊಡ್ತೇನೆ. ನನ್ನ ಗಣಪತಿ ಹಗುರವಾಗಿ ಇರ್ತದೆ. ಪ್ರತಿ ವರ್ಷ ನಾನು ಜನವರಿಯಲ್ಲಿ ಈ ಕೆಲಸವನ್ನು ಆರಂಭಿಸ್ತೇನೆ. ಪ್ರ ಅಂದರೆ ದಿವಸಕ್ಕೆ ಒಂದು ಒಂದು ಫೀಟಿನ ಗಣಪತಿ ಆದರೆ ಒಂದು ಗಣಪತಿ ಮಾಡ್ಬೋದು. ಮಾಡಿ ಅದರಲ್ಲಿ ಬೇರೆ ಅದು ಒಣಗಿ ಒಣಗಿದ ಮೇಲೆ ಅದು ಸ್ವಲ್ಪ ನೈಸೆಲ್ಲ ಮಾಡಿ ನಾನು ಪೇಂಟಿಂಗ್ ಪೇಂಟಿಂಗ್ ಕೂಡ ನಂದು ವಾಟರ್ ಕಲರ್, ಆಯಿಲ್ ಪೇಂಟ್ ಯೂಸೇ ಮಾಡೋದಿಲ್ಲ. ಮತ್ತು ಈ ವರ್ಷ ಸ್ಪೆಷಲಾಗಿ ನಾನು ಬಟ್ಟೆಗಳನ್ನು ಹಾಕಿದ್ದೇನೆ. ಕಚ್ಚಕ್ಕೆಲ್ಲ ಬಟ್ಟೆ ಹಾಕಿ ಪೇಂಟ್ ಮಾಡಲಿಲ್ಲ. ಅಂದರೆ ಪೇಂಟಲ್ಲಿ ಸ್ವಲ್ಪ ಕೆಮಿಕಲ್ ಇರ್ಬೋದು ಅಂತ ಭಾವನೆಯಲ್ಲಿ ಬಟ್ಟೆಗಳನ್ನು ಹಾಕಿದ್ದೇನೆ. ಮತ್ತು ಕೆಲವು ಆಭರಣಗಳನ್ನು ಕೂಡ ನಾನು ರೆಡಿಮೇಡ್ ಮಾಡಿ ಹಾಕ್ತೆ ಹಾಕಿದ್ದೇನೆ. ಮತ್ತು ಕೆಮಿಕಲ್ ಅಂದರೆ ಒಂದು ಗೋಲ್ಡ್ ಪೇಂಟ್ ಅದು ಸ್ವಲ್ಪ ಕೆಮಿಕಲ್ ಇರ್ತದೆ, ಅದನ್ನು ಈ ಸಲ ಆದಷ್ಟು ಕಡಿಮೆ ನಾನು ಯೂಸ್ ಮಾಡಿದ್ದೇನೆ. ಮತ್ತು ಪೀಠವನ್ನು ನನಗೆ ಗಣಪತಿ ಮಾಡಲಿಕ್ಕೆ ಪೀಠವನ್ನು ಚೌತಿ ಮುಗಿದ ಮರುದಿವಸವೇ ಹೆಚ್ಚಿನವರು ನನಗೆ ಪೀಠ ತಂದು ಕೊಡ್ತಾರೆ. ನನ್ನ ಸಮಯಕ್ಕೆ ಶುರುವಾಗಿ ಮಾಡ್ಬೋದು. ನನಗೆ ಅಂದರೆ ಒಂದು ಎರಡು ತಿಂಗಳು ಪೇಂಟಿಂಗಿಗೆ ಬೇಕಾಗ್ತದೆ, ಸ್ಪ್ರೇ ಪೇಂಟಿಂಗ್ ಮಾಡೋದು ನಾನು. ಮತ್ತು ಎಲ್ಲ ಕ ಅದರ ಹುಬ್ಬು ಆಗಲಿ ಕಣ್ಣಾಗಲಿ ಎಲ್ಲ ನಾನೇ ರೆಡಿ ಮಾಡೋದು, ಸೀಮೆ ಎಲ್ಲ ಅದನ್ನು ನಾನೇ ರೆಡಿ ಮಾಡ್ತಾಯಿದ್ದೇನೆ. ವಾಟರ್ ಕಲರ್, ಯಾವುದೇ ಕೆಮಿಕಲ್ ಅದರಲ್ಲಿ ಇಲ್ಲ. ಮತ್ತು ನನಗೆ ನನ್ನ ಹೆಂಡತಿ, ನನಗೆ ಒಬ್ಬಳು ಮಗಳು, ಅವಳು ಅವರು ಸ್ಕೂ ಫ್ರೀ ಟೈಮಲ್ಲಿ ಅಂದರೆ ಅವಳು ಇಂಜಿನಿಯರಿಂಗ್ ಕಲಿ ಕಲಿತಿದ್ದಾಳೆ, ಹಾಗೆ ಸಮಯ ಸಿಗೋದಿಲ್ಲ, ಆದರೆ ಹೆಲ್ಪಿಗೆ ಬರ್ತಾರೆ ಸ್ವಲ್ಪ. ಮತ್ತು ರಾತ್ರಿ ಒಂದು ಹತ್ತು ಹನ್ನೊಂದು ಗಂಟೆ ತನಕ ಕೆಲಸ ಮಾಡ್ತೇನೆ. ಇಡೀ ದಿವಸ ಇದರಲ್ಲೇ ಇನ್ವಾಲ್ವ್ ಆಗಿ ಇದರಲ್ಲಿ ಅವರಲ್ಲಿ ಗಣಪತಿಯಲ್ಲೇ ಮಾತಾಡಿಕೊಂಡು ಕಾಲ ಕಳೆಯುತ್ತಿರ್ತೇನೆ. ಮತ್ತು ಈ ಕ ಲಾಸ್ಟ್ ಆಗುವಾಗ ಕೆಲವರು ನೋಡಲಿಕ್ಕೆಲ್ಲ ಬರ್ತಾರೆ, ತುಂಬ ಜನ ನೋಡಲಿಕ್ಕೆ ಬರ್ತಾರೆ. ಆವಾಗ ನನಗೆ ಖುಷಿ ಆಗ್ತದೆ. ಏನಂದರೆ ನಮ್ಮ ಕೆಲಸವನ್ನೆಲ್ಲ ನೋಡೋದಲ್ಲ. ನನ್ನ ಹೆಸರು ಸದಾಶಿವ, ನನ್ನ ಗಣಪತಿ ನಾನು ಮಾಡೋದು ಗಣಪತಿ ಮಕ್ಕಳನ್ನು ಮಾಡಿದ ಹಾಗೆ. ನಾನು ಮನೆ ಕಟ್ಟಿದ್ದೇನೆ. ಮನೆಗೆ ನನಗೆ ಹೆಸರು ಇಡಬೇಕಂತ ಹೇಳುವಾಗ ನನ್ನ ಮಗಳು ಗಣಪತಿ ಹೆಸರು ಹುಡುಕಿದರು. ಯಾವುದು ಹೆಸರು ನನಗೆ ಸರಿ ನನಗೆ ಸರಿ ಕಂಡದ್ದು ಅವಳಿಗೆ ಸರಿ ಆಗೋದಿಲ್ಲ, ಅವಳಿಗೆ ಸರಿ ಕಂಡದ್ದು ನನಗೆ ಸರಿ ಆಗೋದಿಲ್ಲ. ಒಂದು ದಿವಸ ಬೆಳಿಗ್ಗೆ ನಾಲ್ಕು ಗಂಟೆಗೆ ನನ್ನನ್ನು ಕರೆದು ಹೇಳಿದಾಗೆ ಆಯಿತು, ಶಶಿವರ್ಣಂ ಹೆಸರು ಇಡುವಂತ. ಹಾಗೆ ನನ್ನ ಮನೆಗೆ ಶಶಿವರ್ಣಂ ಹೆಸರು ಇಟ್ಟಿದ್ದೇನೆ, ಅದು ಗಣಪತಿ ಹೆಸರು. ಹಾಗೆ ದೇವರ ದಯ ತುಂಬ ಉಂಟು ನನಗೆ. ನನಗೆ ಒಂದು ಎರಡು ವರ್ಷದ ಮೊದಲೊಮ್ಮೆ ಶುಗರ್ ಬಂದಿತ್ತು. ಶುಗರ್ ಅಂದರೆ ಹೈ ಶುಗರ್ ಆಗಿತ್ತು. ಅದು ಎಮ್ ಡಿ ಡಾಕ್ಟ್ರೇ ಹೇಳ್ತಾರೆ ನಿಮಗೆ ದೇವರ ದಯ ಖಂಡಿತ ಉಂಟಂತ. ಅಂದರೆ ಈಗ ನನಗೆ ಹತ್ತು ತಿಂಗಳಿಂದ ಮಾತ್ರೆಯೇ ಇಲ್ಲ, ಗಣಪತಿಯ ಆಶೀರ್ವಾದ ಎಲ್ಲ ಸಂಪೂರ್ಣ ಆಶೀರ್ವಾದ ಉಂಟು. ನಾನು ತುಂಬ ಇಷ್ಟಪಟ್ಟು ಮಾಡೋದು, ಕಷ್ಟಪಟ್ಟು ಅಂತೂ ಖಂಡಿತ ಅಲ್ಲ. ಆದರೆ ಜನರ ಜನರ ಕೆಲವು ಅನಿಸಿಕೆಗಳು ತರಾವಳಿ ಇರ್ತವೆ, ಅದನ್ನು ಜಾಸ್ತಿ ಕೇರ್ ಮಾಡಲಿಕ್ಕಿಲ್ಲ. ನನ್ನ ಸ್ಟೈಲಲ್ಲೇ ನಾನು ಹೋಗ್ತಾ ಇದ್ದೇನೆ.
ಇನ್ನೂ ನೋಡಬೇಕು. ಈಗ ನನಗೆ ಸೊ ಈ ವರ್ಷ ನಾನು ನೂರ ಎರಡು ಗಣಪತಿ ಮಾಡಿದ್ದೇನೆ. ನನಗೆ ಅದನ್ನು ಎಣಿಸುವಾಗ ನಾನು ಒಂದು ಗಣಪತಿಯಲ್ಲಿ ಈಗ ನೂರ ಎರಡು ಗಣಪತಿ ಮಾಡ್ತೇನೆ ಅಂದರೆ ಅದೊಂದು ವಿಶೇಷತೆ. ಮತ್ತು ನನಗೆ ಈ ಮಾಧ್ಯಮದವರು ತುಂಬ ಸಹಾಯ ಮಾಡ್ತಾರೆ, ಅಂದರೆ ಪೇಪರ್ನವರಾಗಲಿ ಎಲ್ಲ ಪ್ರಚಾರ ಕೊಟ್ಟು ಸಹಾಯ ಮಾಡ್ತಾರೆ. ಪ್ರಚಾರ ಪ್ರಿಯ ಅಂತೂ ಖಂಡಿತ ಅಲ್ಲ, ಆದರೆ ಯಾರು ಬಂದವರನ್ನು ನಿರಾಸೆಗೊಳಿಸುವ ಮನಸ್ಸು ನನಗಿಲ್ಲ. ಹಾಗೆ ತುಂಬ ಖುಷಿ ಆಗ್ತದೆ. ಈಗ ನಾ ಎಲ್ಲರೂ ನಾನು ಯಾವಾಗಲೇ ಹೇಳಿಕೊಂಡ್ರು, ನನ್ನನ್ನು ನೋಡಲಿಕ್ಕೆ ಯಾರೂ ಬರೋದಿಲ್ಲ, ಗಣಪತಿಯನ್ನು ನೋಡಲಿಕ್ಕೆ ಎಲ್ಲ ಬರ್ತಾರಂತ. ಅದ್ರ ಜೊತೆಗೆ ನಾನು ಸ್ವಲ್ಪ ಮಾ ಅವರಲ್ಲಿ ಮಾತಾಡಿಕೊಂಡು ತುಂಬ ಖುಷಿಯಲ್ಲಿ ಇದ್ದೇನೆ. ಗಣಪತಿ ಫಸ್ಟಿಗೆ ಮಾಡೋದಂದರೆ ಈ ಮಡಕೆ ಮಾಡಿದಾಗೆ ಕಾಲಿಂದ ಪಾದದಿಂದ ಹಿಡಿದು ನಾವು ಕಾಲು ಮಾಡಿಕೊಂಡು ಇಲ್ಲಿ ಸೊಂಟ ತನಕ ಮಾಡ್ತೇವೆ. ಆಮೇಲೆ ಸೊಂಟದಿಂದ ಹೋಗಿ ಇಲ್ಲಿ ತನಕ ಎದೆ ತನಕ ಒಂದು ದಿವಸ ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ, ಒಂದು ದಿವಸ ಮಾಡಿ ಸ್ವಲ್ಪ ಒಣಗಿದರೆ ಒಳ್ಳೆಯದು. ಆಮೇಲೆ ಕೈ ಕ ಕೈ ಕೂರಿಸಿ ಬಂದು ಕಿತ್ ಕುತ್ತಿಗೆ ತನಕ ಮಾಡೋದು. ಕೊನೆಗೆ ನಾವು ತಲೆಯನ್ನು ಮಾಡೋದು. ಒಮ್ಮೆ ಒಂದು ಸ್ಟ್ರಕ್ಚರ್ ಬಂದ ಮೇಲೆ ಅದನ್ನು ಬ್ಲೇಡಲ್ಲಿ, ಅಂದರೆ ಅದು ಸ್ಟೀಲಿದ್ದು ಬ್ಲೇಡಲ್ಲಿ ನಾವು ನೈಸ್ ಮಾಡಿಕೊಂಡು ಮತ್ತು ಫುಲ್ಲು ಆದಮೇಲೆ ಈ ಬೆರಳು ಎಲ್ಲ, ಇದರ ಬೆರಳೆಲ್ಲ ಟೊಳ್ಳಲ್ಲ, ಸೊ ದೊಡ್ಡ ಗಣಪತಿ ಬೆರಳು ಕು ಟೊಳ್ಳಾಗಿ ಮಾಡ್ತೇನೆ, ಒಳಗೆ ಏನೂ ಇರೋದಿಲ್ಲ, ಈ ಕೈಯ ಒಳಗೆ ಏನೂ ಇರೋದಿಲ್ಲ. ಅದು ಮಣ್ಣಿದ್ದು ಗುಣ ಅಂದರೆ ಅದು ಒಣಗಿದ ಮೇಲೆ ಗಟ್ಟಿ ಆಗ್ತದೆ, ಸ್ವಲ್ಪ ಸಿಂಕ್ ಆಗ್ತದೆ. ಮಾಡುವಾಗ ಈ ಗಣಪತಿ ಮಾಡುವಾಗ ಸಾಧಾರಣ ಒಂದು ಎರಡು ಇಂಚು ಎತ್ತರ ಮಾಡಬೇಕು, ಅದು ಸಿಂಕ್ ಆದಮೇಲೆ ಎರಡು ಇಂಚು ಕಡಿಮೆ ಆಗ್ತದೆ. ಆಮೇಲೆ ಅದಕ್ಕೆ ಸ್ವಲ್ಪ ಪಟ್ಟಿ ಫಿನಿಶಿಂಗ್ ಎಲ್ಲ ಮಾಡ್ತೇನೆ, ಪೇಪರ್ ಹಾಕಿ ಪಟ್ಟಿ ಫಿನಿಶಿಂಗ್ ಎಲ್ಲ ಮಾಡಿ ಆಮೇಲೆ ಪ್ರೈಮರ್ ಹೊಡೆದು ನಾವು ಇದು ವಾಟರ್ ಕಲರನ್ನೇ ಯೂಸ್ ಮಾಡೋದು. ಜಾಸ್ತಿಯಾಗಿ ನನ್ನ ಗಣಪತಿಯಲ್ಲಿ ನನ್ನದೇ ಕೆಲಸ ಜಾಸ್ತಿ. ಸ್ವಲ್ಪ ಕಿರೀಟ ಅದೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಕೆಲವರು ನಮ್ಮ ಮಿತ್ರರೆಲ್ಲ ತುಂಬ ಜನ ಬರ್ತಾರೆ, ಹೆಲ್ಪ್ ಮಾಡ್ತಾರೆ. ಆವಾಗ ಸ್ವಲ್ಪ ನನಗೆ ಯಾರಾದರೂ ಇದ್ದರೆ ಸ್ವಲ್ಪ ಸಮಾಧಾನ ಆಗ್ತದೆ, ಖುಷಿ ಆಗ್ತದೆ. ಮತ್ತು ಇದಕ್ಕೆಲ್ಲ ಕೈಯಲ್ಲಿ ಬೆಳ್ಳಿದ್ದು ಪಾಶಾಂಕುಶ, ಲಾಡು, ಕಿರೀಟ ಮತ್ತು ಕಿವಿಗೆ ತುಂಬ ಕಿರಿ ಕಿವಿಗೆಲ್ಲ ಆಭರಣಗಳೆಲ್ಲ ಉಂಟು. ಇದನ್ನೆಲ್ಲ ಇಡಲಿಕ್ಕೆ ಬೇಕಾಗಿ ಅದು ಆಪ್ಷನ್, ಅದು ಏನು ಹೊಟ್ಟೆಯಲ್ಲಿ ಇಟ್ಟು ಅದನ್ನು ಅದು ಕೊಟ್ಟಿರ್ತಾರೆ ಅವರು. ದಾಡೆ ಜಾಸ್ತಿ ಇಲ್ಲಿ ನನ್ನಲ್ಲಿರುವ ಗಣಪತಿಗೆ ಒಂದನ್ನು ನೋಡಿ ಒಂದು ಬೆಳ್ಳಿಯ ಆಭರಣ ಮಾಡಿದ್ದು ಜಾಸ್ತಿ, ತುಂಬ ಮಾಡಿದ್ದಾರೆ. ನನ್ನಲ್ಲಿ ಒಂದು ಗಣಪತಿ ಉಂಟು, ಕಡಿಮೆ ಪಕ್ಷ ಅದರಲ್ಲಿ ಒಂದು ಇಪ್ಪತ್ತು ಲಕ್ಷದ ಬೆಳ್ಳಿ ಉಂಟು. ಪೀಠಕ್ಕೆ ಸಹ ಪೀಠ ಕೂಡ ಬೆಳ್ಳಿದೆ. ಅದೆಲ್ಲ ಒಮ್ಮೆ ತಂದು ಅವರು ನನಗೆ ಕೊಡ್ತಾರೆ, ವಿಶ್ವಾಸದಲ್ಲಿ ಕೊಡ್ತಾರೆ. ವಿಶ್ವಾಸ ಇಲ್ಲದಿದ್ದರೆ ನಾನು ತಗೊಳ್ಳೋದಿಲ್ಲ, ವಿಶ್ವಾಸದಲ್ಲಿ ಕೊಡ್ತಾರೆ. ಮತ್ತು ದೇವರ ವಸ್ತು ಅದು ಏನಾಗಲಿ, ಇಷ್ಟರವರೆಗೆ ನನಗೆ ಬೇರೆಯವರಿಂದ ಯಾವುದೇ ತೊಂದರೆಯೂ ಆಗಲಿಲ್ಲ. ಹಾಗೆ ಗಣಪತಿ ಅಂದರೆ ಒಂದು ವರ್ಷ ಒಂದು ವರ್ಷದಿಂದ ಒಂದು ವರ್ಷ ಸ್ಟೈಲ್ ಬೇರೆ ಬೇರೆ ಸ್ಟೈಲ್. ನಂದು ಈಗ ನೋಡಿ ಅಲ್ಲಿ ನೂರು ಗಣಪತಿ ನೂರು ಸ್ಟೈಲಿದ್ದು ಕಿವಿ, ನೂರು ಟೈಪಿದ್ದು ಸೊಂಡಿಲು, ಕೈಯ ಬೆರಳು, ಕೈ ಏನಾದರೂ ಒಂದೊಂದು ಚೇಂಜಸ್ ಇದ್ದೇ ಇರ್ತದೆ. ಈ ಪ್ರತಿ ವರ್ಷ ನಾನು ಹಾವನ್ನು ಮಣ್ಣಿಂದಲೇ ಮಾಡ್ತಿದ್ದೆ. ಈ ವರ್ಷ ಅಂದರೆ ಕೆಲವರದ್ದು ಹಾವೆಲ್ಲ ಬೆಳ್ಳಿದ್ದು ಇರ್ತದೆ, ಅದು ಇಡಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಅಂದರೆ ಎಲ್ಲ ಹಾವು ಪೇಂಟಲ್ಲಿ ಬಿಡಿಸಿದ್ದೇನೆ, ಮತ್ತು ಕಚ್ಚೆ ಹಾಕಿದ್ದೇನೆ.
ಹಾಂ
ಮತ್ತು ಆಭರಣ ಜಾಸ್ತಿ ನಾವು ಮಾಡುವ ಅಗತ್ಯ ಇಲ್ಲ, ಜಾಸ್ತಿ ಆಗೋದಕ್ಕೆ ಸರ ಅದೆಲ್ಲ ಇರ್ತದೆ, ಅದನ್ನು ಹಾಕುವಾಗ ನಾವು ಮಾಡಿದಷ್ಟು ಕಾಣುವುದಿಲ್ಲ ಅಂಥೇಳಿ ನಾವು ಅದನ್ನು ಆದಷ್ಟು ಸಿಂಪಲ್ ಮಾಡಿ ಮಾಡ್ತಾ ಹೋಗಿದ್ದೇನೆ.
ಹಾಂ
ಮತ್ತು ಈ ಬಟ್ಟೆಗೆಲ್ಲ ಈ ಲೇಸೆಲ್ಲ ಸೈಡ್ಗೆಲ್ಲ ಲೇಸೆಲ್ಲ ಹಾಕಿ ಗಮ್ಮೆಲ್ಲ ಹಾಕಿ ಫಿಕ್ಸ್ ಮಾಡೋದು. ಅದು ಈ ಸಲ ನಾನು ಡಬಲ್ ಕಚ್ಚೆ ಮಾಡಿದ್ದೇನೆ. ಅಂದರೆ ಒಂದು ಕಚ್ಚೆ ಕಾಲಿದ್ದು ಕಚ್ಚೆ ಮತ್ತು ಒಂದು ಸೊಂಟದ ಪೀಸ್ ಅಂತ ನೋಡಲಿಕ್ಕೆ ಚೆಂದ ಕಾಣ್ತದೆ. ಮತ್ತು ಪೀಠಕ್ಕೂ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ತೇವೆ. ಮತ್ತು ಪೀಠಕ್ಕೆ ಎಣ್ಣೆ ಕೊಡುವಂಥದ್ದು ಎಲ್ಲ ಕ್ಲೀನ್, ಆದಷ್ಟು ನೀಟ್ನೆಸ್ ಕಾಣುವಾಗೆ, ಅಂದರೆ ಹತ್ತು ಜನ ನೋಡುವಾಗ ಸ್ವಲ್ಪ ಚೆಂದ ಕಾಣಲಿ ಅಂತ ಆದಷ್ಟು ನಾನು ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೇನೆ. ಗಣಪತಿ ಪೂರ ರೆಡಿ. ನಾನು ಬೋರ್ಡ್ ತಿನ್ನಕಲೆ ಬೋರ್ಡ್ ತಿನ್ನಕಲೆ ಎನ್ನಡ ಗಣಪತಿಲಿ ಏತು ಸಾಧಾರಣ ಮುಪ್ ಇರುವತ್ತೈದು ಗಣಪತಿ ಅಂತ ಗ್ಯಾರಂಟಿ ಉಂಡೆ ಎನ್ನಡ ಬೋರ್ಡ್ ತಿನ್ನಕಲೆ ಕೊರಲಿ. ಕೆಲವರ ಸ್ಟೈಲ್ ಮಲ್ಪರೆ ಪೋಪೆ, ಒಂದೊಂದು ಜುಟ್ಟು ಮಲ್ ಮಲ್ತೆ ಅಂಚೆ ಒಂಜಿ ಸ್ಟೈಲ್ ಮಲ್ಪರೆ ಪೋಪೆ. ಬೊಕ್ಕ ಕೆಲವು ದೆಕ್ಕ್ ಇಂಚ ಕುಲ್ಲುಂಡು ಇಂಚ ಕುಲ್ಲುಂಡು. ಬೊಕ್ಕ ಕೆಲವು ಒಂದು ಮಣ್ಣುದನೆ ಪೀಠ ಮಲ್ಪುಂಡು, ಪೀಠ ಮಲ್ತದ್ದು ಅಕಲ್ನ ಪೀಠ ಇತ್ತಂಡ ನಾನು ಕುಲ್ಲವರೆ ಬಂಗ ನೆಟ್ ಪಾಶಾಂಕುಶ ಕಿರೀಟ ಸೊಂಡಿಲ್ದ ಒಟ್ಟಿ ಪೂರ ಆಯ್ತು. ನೆಟೆ ಪೂರ ಗ್ಯಾಪ್ ಮಾತ ಉಪ್ಪುಜಿ, ಸೊಂಡಿಲ್ದ ಕಟ್ಟ ಪೂರ ಇತ್ತಂದು ದೀವರೆ ಆಪುಜಿ. ಬೊಕ್ಕ ಒರೇ ಒರ ಒಂಜೊಂಜಿ ಬೇತೆ ಬೇತೆ ಟೈಪದ ಕಲರ್ ಒಂಜೊಂಜಿ ವರ್ಷ. ಒಂದು ಮಣ್ಣದ ಗಣಪತಿ ಮಣ್ಣದ ಕಲರ್, ನಾನು ತು ಮಣ್ಣದ ಗಣಪತಿ ಕೊರೊಲಿ ಕಲರ್ ಕೊರಂದು ಇತ್ತಂಡ ಅವು ಮಣ್ಣು ನುಂಗುನಾಗ ಅತೊಂಜಿ ಲುಕ್ ಲುಕ್ ತೋಜಿ. ಅಂಡಲ ಮೂಲು ಒಂಜಿ ಗಣಪತಿ ಮಲ್ತೊಂದುಲ್ಲೆ ಐಕ್ ಮಣ್ಣು ಮಣ್ಣುದನೆ ಕಲರ್ ಪಾಟ್ರೆ ಇಜ್ಜಿ. ಬೊಕ್ಕ ಒಂದು ಮಾತ ಒಂಜೊಂಜಿ ಮುಲ್ಪ ತೂನಗ ಟೋಟಲ್ ತೂನಗ ಎಡ್ಡೆ ತೋಜುಂಡು ತಾನು. ಗಣಪತಿಗೆ ಅವೇ ಕುಂಟಾವಡು ಒಂದೇ ಕುಂಟಾವಡು ನಮ್ಮ ಹಿಂದುಲೇರು ಕೆಲವು ಬ್ರಾಹ್ಮಿನ್ಸ್ ಕೊಂಕಣರಿಗೆ ಮಾತ್ರ ಏನು ಪಚ್ಚೆ ಕಲರ್ ಪಾಟ್ರೆ ಪೋಪುಜಿ ಜಾಸ್ತಿ. ಅದು ಪಚ್ಚೆ ಅವು ಲೈಕ್ ಆಪುಜಿ ಅಕಲೆ. ಕೆಂಪುಲ ಮಂಜೊಲ್ಲ ಸೂಟ್ ಆಪುಂಡು ನಮ್ಮ ಹಿಂದೂ ಧರ್ಮದ ಪ್ರಕಾರ. ಬೊಕ್ಕ ಕಿರೀಟ ತಾಂತಿನಕ್ಕೆ ಇಂಚೆಂಕುಲು ಮಣ್ಣುಡೆ ಕಿರೀಟ ಮಲ್ಪುವ. ಒಂಜಿ ಒಂದು ಲಾಸ್ಟ್ ಮೂಮೆಂಟಿಗೆ ಮಲ್ಪುಂಡು. ದಾಯೆ ಪಂಡ ಮಣ್ಣದ ಕಿರೀಟ ಮಲ್ತಿ ಬೊಕ್ಕ ಕುಡವರ ಬೊಳ್ಳಿದ ಐಕ್ ದೀವೊಡು ಒಂತ ಪ್ರಾಬ್ಲಮ್ ಆಪುಂಡು. ಬೊಕ್ಕ ಎನ್ನ ಗಣಪತಿಲು ಒಂದು ಟೊಳ್ಳು ಸಾರಾಪುರ
ಸರ್, ರೆಡಿ ಏರ್ಲ ಪರ್ಚೇಸ್ ಮಲ್ಪರೆ ನೆಟ್ಟೆ ಬರೊಲಿ?
ಬರಲಿ ಬತ್ತಂಡೆ ಅವೆ ಗಣಪತಿ ಉಂಡು ಅಂಡ ಕೆಲವು ಬೋಡಪಿನ ತಿಕ್ಕಂದು ಒಂದೊಂಜಿ ಸಾಧಾರಣ ರಡ್ಡ್ ಒಂಜಿ ರಡ್ಡ್ ಫೀಟ್ ಮುಟ ಮುಟ ರಡ್ಡ್ ಫೀಟ್ ಆಪುಂಡು.
ಹಾಂ ಹಾಂ
ನೆಕ್ಕೆ ಆನಿತ್ತೆ ಒಂಜಿ ಮೂಜಿ ಸಾವಿರ ರೂಪಾಯಿ ರೇಟ್ ಬಂತೆ.
ಹಾಂ ಹಾಂ
ಬೊಕ್ಕ ಎಲ್ಯ ಗಣಪತಿಲು ಉಂಡು ಅಲ್ಲಿ ಮೂಲೊಂಜಿ ಗಣಪತಿ ಉಂಡು, ನೆಕ್ಕ್ ಒಂಜಿ ಒಂಜಿ ಸಾವಿರ ರೂಪಾಯಿ ಪನ್ಪೆ. ಬೊಕ್ಕ ಒಂಜಿ ರಡ್ಡೆ ಗೌರಿ ರಡ್ಡೆ ಪೋಪುಂಡು. ಬೊಕ್ಕ ಒಂಜಿ ಎಲ್ಯ ಬರ್ಪುಂಡು ಮರಣಿ ಒಂಜಿ ಬರ್ತುಂಡು, ನೆಕ್ಕ್ ಒಂಜಿ ಐನೂರು ರೂಪಾಯಿ ಪನ್ಪೆ. ಅಂಚ ಒಂಜಿ ಒಂಜಿ ಬೋರ್ಡ್ ಬಂಡೇರು ಎಲ್ಯ ಕೆಲವರು ಬರ್ತಾರೆ ಹೊಸತಾದ ಸುರು ದೀನಾಗ ಇಲ್ಲೇ ಗಣಪತಿ ಲಾಭ.
ಹಾಂ.
ನಾನು ನೈಸರ್ಗಿಕವಾಗಿ ಗಣಪತಿಗಳನ್ನು ಮಾಡ್ತಾ ಇದ್ದೇನೆ. ಯಾರಿಗಾದರೂ ಗಣಪತಿ ವಿಗ್ರಹಗಳು ಬೇಕಾದಲ್ಲಿ ನನ್ನಲ್ಲಿ ನನ್ನಲ್ಲಿ ತುಂಬ ಉಂಟಂತ ಹೇಳುವುದಿಲ್ಲ, ಒಂದು ಏಳೆಂಟು ಹತ್ತು ಗಣಪತಿ ಇದೆ. ಬೇಕಿದ್ದವರು ನನ್ನನ್ನು ಸಂಪರ್ಕಿಸ್ಬೋದು, ಫೋನಲ್ಲಿ ಮಾ ಕೇಳ್ಬೋದು, ಅಥವಾ ಚೌತಿಯ ಮುಂಚಿನ ದಿವಸ ಬಂದರೂ ನನ್ನ ಗಣಪತಿ ರೆಡಿ ಇದೆ, ಕೊಡ್ಬೋದು.
ಸರ್, ಇದು ಪ್ಲೇಸ್ ಎಲ್ಲಿ ಬರ್ತದೆ?
ಕುದ್ರಿಪದವು ಜಂಕ್ಷನ್, ಕುದ್ರಿಪದವು ರಿಕ್ಷಾ ಪಾರ್ಕಿನ ಹತ್ತಿರ ಉಂಟು. ಕುದ್ರಿಪದವು ಅಂದರೆ ಕಿನ್ನಿಗೋಳಿಯಿಂದ ಮೂಡುಬಿದ್ರೆ ಹೋಗುವ ರೋಡು, ಮೂಡುಬಿದ್ರೆಯಿಂದ ಕಿನ್ನಿಗೋಳಿ ಹೋಗುವ ಚರ್ಚ್, ನಿಂದೋಡಿ ಚರ್ಚಿಂದ ಎದುರು ಕುದ್ರಿಪದವು ಜಂಕ್ಷನ್ ಅಂತ ಉಂಟು.
ಹಾಂ. ಹ್ಞೂ.
ಸವಿತಾ ಆರ್ಟ್ಸ್ ಅಂತ ಕೇಳಿದರೆ ಯಾರು ಹೇಳ್ತಾರೆ.
ನಿಮಗೂ ಯಾರಿಗಾದರೂ ಗಣಪತಿ ಬೇಕಿದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೇನೆ ಕೆಳಗಡೆ. ಕಾಲ್ ಮಾಡಿ ಅವ್ರ ಹತ್ರ ಮಾತಾಡ್ಬೋದು. ನಿಮ್ಗೆ ಯಾವ ರೀತಿ ಗಣಪತಿ ಬೇಕು ಅಂತಲೂ ಹೇಳ್ಬೋದು, ಅಥವಾ ಅಲ್ಲಿ ರೆಡಿ ಇದ್ದದ್ದು ಕೂಡ ನೀವು ತಗೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.